ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEEth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಅತಿಥಿಯೊಂದಿಗೆ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ದೂರದ ಬೆಂಗಳೂರಿನಿಂದ ನಮ್ಮ ಸ್ಟುಡಿಯೋಗೆ ಹೆಮ್ಮೆಯ ವೀಕ್ಷಕರಾದಂತಹ ಗಾಯತ್ರಿ ಅವರು ಬಂದಿದ್ದಾರೆ. ಇನ್ನು ತಡ ಮಾಡೋದಿಲ್ಲ. ನಮ್ಮ ಹೋದ ವರ್ಷದ ಸೂರ್ಯ ಒಂದು ದೇವರ ಆರಾಧನೆ ರಥಸಪ್ತಮಿಯ ಉಚಿತ ರೆಮಿಡಿ ಮಾಡಿಕೊಂಡು ಜೀವನದಲ್ಲಿ ಗೆದ್ದು, ತದನಂತರ ಒಂದು ರಹಸ್ಯ ವಸ್ತು ಕೊಟ್ಟಿದ್ದೆ ಅವರಿಗೆ, ಅದನ್ನಿಟ್ಟು ಇವತ್ತು ಗೆದ್ದು ಬಂದಿದ್ದಾರೆ ಸ್ಟುಡಿಯೋಗೆ ಮಾತಾಡೋದಕ್ಕೆ. ಇನ್ನು ತಡ ಮಾಡೋದಿಲ್ಲ, ಬನ್ನಿ ಅಮ್ಮ, ನಿಮ್ಮ ಅನುಭವವನ್ನ ನಮ್ಮ ವೀಕ್ಷಕರ ಜೊತೆ ಹಂಚಿಕೊಳ್ಳಿ.
ನಮಸ್ಕಾರ ಸರ್. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಗಾಯತ್ರಿ ಅಂತ. ನಾನು ಹೇಗೆ ಕಷ್ಟಪಟ್ಟನ ಜೀವನದಲ್ಲಿ ನಿಮ್ಗೆ ಆ ಕಷ್ಟ ಬರಬಾರ್ದು, ನಾನು ಹೇಗೆ ಗೆದ್ನೋ ಆ ರೀತಿ ನೀವು ಗೆಲ್ಬೇಕು ಅಂತ ಅಂದ್ಬಿಟ್ಟು ಹೇಳೋದಕ್ಕೋಸ್ಕರ ಬಂದಿದ್ದೀನಿ ನಾನು. ಹಿಂದೆ ನನ್ನ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ ನಾನು. ಏನಪ್ಪ ಅಂತ ಕಷ್ಟಪಟ್ಟಿದ್ದೀನಿ ಅಂತ ನೀವು ಕೇಳೋದಾದ್ರೆ, ನಾನು ಇರ್ತಕ್ಕಂಥ ಮನೆ ಕಳ್ಕೊಂಡೆ, ಮಾಡಿಸ್ತಕ್ಕಂಥ ಒಡವೆಗಳು ಕಳ್ಕೊಂಡೆ, ಹೆಸರು ಕಳ್ಕೊಂಡೆ, ಅವಮಾನಗಳು ಪಟ್ಟೆ, ಎಷ್ಟೋ ತುಂಬ ಕಣ್ಣೀರಲ್ಲಿ ಕೈ ಇಟ್ಟೆ ನಾನು. ಇಷ್ಟೇ ನನ್ನ ಜೀವನ ಮುಗ್ದೋಯ್ತು ಅನ್ನೋಂಥ ಸಮಯದಲ್ಲಿ ಆ ದೇವ್ರು ನನಗೆ ಓಂ ಶಕ್ತಿ ತಾಯಿ ಕೈ ಬಿಡಲಿಲ್ಲ ನನ್ನನ್ನು. ನಮ್ಮ ಗುರುಗಳ ರೂಪದಲ್ಲಿ ಬಂದು ನನ್ನ ಕೈ ಹಿಡ್ದು ಮತ್ತೆ ನಿನ್ ಗೆದ್ದೆ ಗೆಲ್ತೀಯ ಅಂತ ಹೇಳಿ ನನ್ನನ್ನು ಗೆಲ್ಸೇ ಬಿಟ್ರು ಕೊನೆಗೂನು. ಏನಪ್ಪ ಅದು ಅಂತ ಪವಾಡ ಅಂತ ಹೇಳಿದ್ರೆ, ನೋಡಿ, ಹಿಂದೆ ನನ್ನ ಜೀವನದಲ್ಲಿ ಲಕ್ಷಾಂತರ ರೂಪಾಯಿ ವ್ಯವಹಾರಗಳು ಮಾಡಿ ನಾನೇ ನನ್ನ ನನ್ನನ್ನು ಬಿಟ್ಟು ಏನೂ ಇಲ್ಲ ಜೀವನದಲ್ಲಿ ಅನ್ನೋಂಥ ಸಮಯದಲ್ಲಿ ಯಾರು ಕಣ್ಬಿತ್ತೋ ಏನೋ ನನಗೆ ಗೊತ್ತಿಲ್ಲ ನನ್ನ ಮೇಲೆ. ಅಂಥ ಟೈಮಲ್ಲಿ ನಮ್ಮ ಮನೆ ಮುಂದೆ ಅದು ಇದು ಮಾಟ ಮಂತ್ರಗಳು ಎಲ್ಲ ಮಾಡಿಸಿ ನನ್ನನ್ನು ಆದಷ್ಟು ಪಾತಾಳಕ್ಕೆ ತಳ್ಳಿಬಿಟ್ಟಿದ್ರು ಅವರು. ಆದರೆ ಭೂಮಿ ಕಚ್ಕೊಂಡವರೇ ಎದ್ದೊಳಕ್ಕೆ ಕಷ್ಟ, ಅಂಥದ್ರಲ್ಲಿ ಪಾತಾಳಕ್ಕೆ ಕಚ್ಕೊಂಡಿರೋಳು ನಾನು ಎದ್ದೊಳಲ್ಲ ಅನ್ನೋಂಥ ಟೈಮಲ್ಲಿ ತಾಯಿ ಓಂ ಶಕ್ತಿಗೆ ನಾನು ಕಣ್ಣೀರಾಗ್ತಾ ಬೇಡ್ಕೊಳ್ಳುವಾಗ ಮನೆಗೆ ಬಂದಿದ ತಕ್ಷಣ ಈ ಒಂದು ಯೂಟ್ಯೂಬ್ನ ನೋಡಿ ಏನಿರ್ಬೋದು ಇದರಲ್ಲಿ ಇಷ್ಟೊಂದು ನನಗೆ ಕಣ್ಣಕ್ಕೆ ಬೀಳ್ತಾ ಇದೆಯಲ್ಲ ಅಂತ ನೋಡೋಂಥ ಟೈಮಲ್ಲಿ ನಮ್ಮ ಗುರುಗಳಾದ ದೇಶಪಾಂಡೆ ಅವರು ಈ sri chakra ನ ಏನಿದೆಯೋ ತಗೊಂಡು ನಿಮ್ಮ ಕಷ್ಟಗಳನ್ನ ತೀರಿಸ್ಕೊಳ್ಳಿ, ಹೀಗಾಗುತ್ತೆ ಹಾಗಾಗುತ್ತೆ ಅಂತ ಹೇಳುವಾಗ ಆಯಿತು, ಎಷ್ಟೆಷ್ಟೋ ನಾನು ಕಷ್ಟಪಟ್ಟಿದ್ದೀನಿ, ಇದೊಂದು ಮಾಡಿ ನಾನು ಯಶಸ್ಸು ಕಾಣೋಣ ನನ್ನ ಜೀವನದಲ್ಲಿ ಅಂತ ಅಂದ್ಬಿಟ್ಟು ನಾನು ಇದೊಂದು ತಗೊಂಡು ಮನೆಯಲ್ಲಿಟ್ಟು ಪೂಜೆ ಮಾಡಿದೆ. ಆಹಾ, ಎಂಥ ಒಂದು ನನ್ನ ಜೀವನದಲ್ಲಿ ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ ವೀಕ್ಷಕರೇ, ನಾನೊಬ್ಳೇ ಅಲ್ಲ, ನನ್ನ ಜೊತೆ ನೀವೆಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ಆಸೆಯಾಗಿ ನಾನು ಬಂದಿಲ್ಲಿ ಹೇಳ್ಕೊತಾ ಇದ್ದೀನಿ. ನಾನು ಏನಿದೆಯೋ ನೀವು ಪ್ರತಿಯೊಂದು ಕಷ್ಟಕ್ಕೂ ಒಂದು ಪರಿಹಾರ ಇದ್ದೇ ಇರುತ್ತೆ. ಸೋಲ್ಬೇಡಿ ಜೀವನದಲ್ಲಿ, ಗೆದ್ದು ತೋರಿಸಿ ನೀವು. ಇವಾಗ ನನ್ನ ಜೀವನ ಹೇಗಾಗಿದೆ ಅಂತ ಹೇಳಿದ್ರೆ, ಈ ಒಂದು sri chakra ನ ಇಟ್ಟು ನಾನು ಪೂಜೆ ಮಾಡ್ದಾಗ್ಲಿಂದನೂ ನಾನು ಕಳ್ಕೊಂಡಂಥ ಹೆಸರಾಗಿರ್ಬೋದು, ಒಡವೆ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಮನೆ ಆಗಿರ್ಬೋದು. ಅಷ್ಟೇ ಯಾಕೆ, ಇವಾಗ ನಾನು ಮತ್ತೊಂದು ಮನೆ ಕಟ್ತಾ ಇದ್ದೀನಿ. ನಾನು ಈ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನಾನು ಗೃಹ ಪ್ರವೇಶಕ್ಕೂ ಮಾಡಿ ಖಂಡಿತ ನಾನು ನಿಮ್ಮೆಲ್ಲರನ್ನೂ ಕರೆಯೋದಕ್ಕೆ ಇಷ್ಟಪಡ್ತೀನಿ. ನೀವು ನನ್ನ ಥರ ಆಗಬೇಕು ಅಂತ ನಾನು ಆಸೆ ಪಡ್ತೀನಿ. ನಾನು ಏನಿದೆ ನನ್ನ ಜೀವನದಲ್ಲಿ ಏನೆಲ್ಲ ನಾನು ಕಳ್ಕೊಂಡಿದ್ನೋ ಪ್ರತಿಯೊಂದು ನನ್ಗೆ ಇವತ್ತು ನನ್ಗೆ ದೊರಕಿದೆ. ನನಗೆ ಇದಕ್ಕೆಲ್ಲ ಕಾರಣ ನೋಡಿ ನಮ್ಮ ಗುರುಗಳು. ಅವ್ರ ಆಶೀರ್ವಾದ ಹೊಂದಿದ್ರೆ ಆ ತಾಯಿ ರೂಪದಲ್ಲಿ ಯಾರೋ ಒಬ್ಬರನ್ನ ಕಳಿಸಿ ನಮ್ಮನ್ನ ಕೈ ಹಿಡಿದು ಮೇಲೆ ಎತ್ತುತ್ತಾಳೆ. ಖಂಡಿತವಾಗ್ಲೂ ನೀವು ನಂಬಿ ಈ sri chakra ನ ನಿಮ್ಮ ಮನೆ ಒಳಗಡೆ ಇಟ್ಟು ಪೂಜೆ ಮಾಡಿ, ನಿಮ್ಮ ಆಸೆ ಆಕಾಂಕ್ಷೆ ನಿಮ್ಗೆ ಯಶಸ್ಸು ಹುಡ್ಕೊಂಡ್ ಬರುತ್ತೆ. ನೀವು ಹುಡ್ಕೊಂಡು ಹೋಗೋದಲ್ಲ, ಅದನ್ನ ಅದೇ ನಿಮ್ಮನ್ನ ಹುಡ್ಕೊಂಡ್ ಬರುತ್ತೆ ಯಾವುದೋ ಒಂದು ರೀತಿಯಲ್ಲಿ. ದಯವಿಟ್ಟು ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಗೆ ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನಿಮ್ಗೆಲ್ಲರಿಗೂ ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಎರಡ್ ಸಾವಿರದ ಇಪ್ಪತ್ತೈದು ಮುಗೀತು, ನಿಮ್ ಕಷ್ಟ ಎಲ್ಲ ದೂರ ಆಗ್ಲಿ ಅಂತ ಹೇಳ್ತಾ ಈ ನನ್ನ ಮಾತು ಎರಡ್ ಮಾತನ್ನ ಮುಗಿಸ್ತಾ ನಮ್ಮ ಗುರುಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಿ, ಇದೇ ರೀತಿ ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡಿ ಮಾಡಿ ಗುರುಗಳೇ ಅಂತೇಳಿ ನಾನು ನನ್ನ ಮಾತನ್ನ ಮುಗಿಸ್ಕೊಡ್ತಾ ಇದ್ದೀನಿ.
ಅಮ್ಮ, ಈಗ ಆ ಇಲ್ಲೇನು sri chakra ಯಂತ್ರವನ್ನ ನೋಡ್ತಾ ಇದ್ದೀರಿ, ಇಲ್ಲಿ ಗಮನಿಸ್ತಾ ಇದ್ದೀರಿ sri chakra ಯಂತ್ರವನ್ನ. ಇದೇ ರೀತಿಯ sri chakra ಯಂತ್ರವನ್ನ ನಾನು ನಿಮಗೆ ಹೋದ ವರ್ಷ ಕಳಿಸ್ಕೊಟ್ಟಿದ್ದೆ. ನೀವು ಹೇಳಿದ್ರಿ ಸೂರ್ಯ ರಥಸಪ್ತಮಿಯ ದಿನ ಈ ಒಂದು sri chakra ಯಂತ್ರ ಆಗ ರೆಡಿ ಆಗ್ತಾ ಇತ್ತು.
ಹೌದು ಸರ್, ಹೌದು, ಖಂಡಿತ
ಗುರುಗಳೇ, ನಾನು ಒಂದು ಉಚಿತವಾದಂತಹ ರೆಮಿಡಿಯನ್ನ ಮಾಡಿ ಗೆದ್ದಿದ್ದೀನಿ, ನನಗೆ ಇನ್ನೂ ಕೂಡ ಜೀವನದಲ್ಲಿ ಮೇಲೆ ಬರಬೇಕು ಅಂತಂದ್ರೆ ಒಂದು ವಸ್ತುವನ್ನ ತಾವು ಕಳಿಸ್ಕೊಡಿ ಅಂದಾಗ ಸಕ ಸಂ ಹೋದ ವರ್ಷ ಸಂಕ್ರಾಂತಿ ದಿವಸ ಇದನ್ನ ಸಿದ್ಧಿ ಪೂಜೆಗೆ ಕಳಿಸ್ಕೊಟ್ಟೆ.
ಹೌದು.
ಎಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ, ಎಷ್ಟು ಅದ್ಭುತ ನೋಡಿ. ಇಲ್ಲಿ ತೋರಿಸಿ ನಮ್ಮ ವೀಕ್ಷಕರಿಗೆಲ್ಲ. ಇಲ್ಲಿ lakshmi sri chakra ಯಂತ್ರವನ್ನ ಈ ಇದಕ್ಕೆ ಸಿದ್ಧವಾಗ್ತಾ ಇದೆ. ಈ ವರ್ಷ ಅಂತೂ mahalakshmi sri chakra yantra ಈ ಮಕರ ಸಂಕ್ರಾಂತಿಯ ದಿನ ನಾವು ಅಮೃತ ಸಿದ್ಧಿಯೋಗ ಬಂದ್ಬಿಟ್ಟಿದೆ. ಆ ಅಮೃತ ಸಿದ್ಧಿಯೋಗಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಪೂಜೆಗಿಡಿಸೋದಕ್ಕೆ ಇವನ್ನ ಸಿದ್ಧ ಮಾಡಿದ್ದೀವಿ. ಹಾಗಾಗಿ ಹೋದ ವರ್ಷ ನಮ ನಮಗಿನ್ನೂ ನೆನಪಿದೆ ನಮಗಿನ್ನೂ ನೆನಪಿದೆ ಹೋದ ವರ್ಷ ಈ lakshmi sri chakra ಯಂತ್ರವನ್ನ ಇವ್ರಿಗೆ ಸಂಕ್ರಾಂತಿಯ ದಿನ ನಾನು ಪೂಜೆ ಮಾಡಿ ಕೊಟ್ಟಿದ್ದೆ. ಅದನ್ನ ತಾವು ಮನೆಗೆ ತರಿಸಿ ಪೂಜೆ ಮಾಡಿದ್ರಿ. ಅದರಿಂದ ಆ ಚುಚ್ಚು ಮಾತಾಡೋರು, ಅವಮಾನ ಮಾಡೋರು, ಇನ್ಸಲ್ಟ್ ಮಾಡೋರು ಮುಂದೆ ತಾವು ಗೆದ್ದು ತೋರಿಸಿದ್ರಲ್ಲ. ಆದಿಶಕ್ತಿ ಪರಾಶಕ್ತಿ ಅಮ್ಮ ಬೇರೆ ಅಲ್ಲ, ಓಂ ಶಕ್ತಿ ಅಮ್ಮ ಬೇರೆ ಅಲ್ಲ, ದುರ್ಗಾ ಮಾತೆ ಬೇರೆ ಅಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಅಮ್ಮ ನಿರ್ಮಾಣ ಮಾಡಿದಂತಹ sri chakra. ಮೊದ್ಲೇ ಗಾಯತ್ರಿಯವರು ದೇವಿ ಭಕ್ತರು, ಏನೇ ಆದ್ರೂ ಕೂಡ ದೇವಿಯ ಪಾದಕ್ಕೆ ಸಮರ್ಪಣ, ನೋವಾಗ್ಲಿ ನಲವಾಗ್ಲಿ ಸಮರ್ಪಣೆ ಮಾಡುವಂತಹ ಒಂದು ದೇವಿ ಭಕ್ತಿ.
ಅಂಥವ್ರನ್ನ ಜೀವನದಲ್ಲಿ ಗೆದ್ದು ಮುಂದೆ ತರಿಸಿದೆ ಅಂತಂದ್ರೆ, ಅವರು ಬಂದಾಗಿಂದ ಹೇಳ್ತಾ ಇದ್ರು, ನನ್ನ ಜೀವನದಲ್ಲಿ ಚಮತ್ಕಾರ ಆಗಿದೆ ಗುರುಗಳೇ, ಪವಾಡ ಆಗಿದೆ, sri chakra ಬಂದ್ಮೇಲೆ ನಾನು ಕಳ್ಕೊಂಡಿದ್ದನ್ನೆಲ್ಲ, ನಾನು ಕಣ್ಣೀರು ಏನ್ ಹಾಕಿದ್ದೆ ಅದೆಲ್ಲವೂ ಕೂಡ ಈಗ ರಿವರ್ಸ್ ಆಗಿದೆ, ಈಗ ಎಲ್ಲವನ್ನ ಗಳಿಸಿದ್ದೀನಿ, ಮನೆ ಕಟ್ಸಿದ್ದೀನಿ, ಆ, ಯುಗಾದಿಗೆ ಗೃಹ ಪ್ರವೇಶ ಇದೆ, ದಯಮಾಡಿ ಬಂದು ತಾವೇ ಅಲ್ಲಿ ಆ, ಒಂದು ಗೃಹ ಪ್ರವೇಶದ ಪೂಜೆ ಮಾಡಬೇಕು, ಎಲ್ಲವನ್ನ ಮಾಡ್ಕೊಡ್ಬೇಕು ಅಂತ ಕೇಳ್ತಾ ಇದ್ರು. ನೋಡಿ ವೀಕ್ಷಕರೇ, ಏನು ಈಗಲೇ ನಿಮ್ಮ ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಇರುತ್ತೆ. ಈಗಲೇ ಈ ಎಪಿಸೋಡ್ ನಿಮಗೆ ನೋಡೋದಕ್ಕೆ ಸಿಗ್ತಾ ಇದೆ ಅಂದ್ರೆ ನಿಮ್ಮ ಜೀವನದಲ್ಲಿ ಕಷ್ಟ ಎಂಡ್ ಅಂತ ತಿಳ್ಕೊಳ್ಳಿ, ಅಂತ್ಯ ಅಂತ ತಿಳ್ಕೊಳ್ಳಿ. ಈಗಲೇ ಕಣ್ಣೀರನ್ನ ಒರೆಸ್ಕೊಳ್ಳಿ, ಮುಖ ಮೇಲೆ ಮಂದಹಾಸ ಬರೆಸ್ಕೊಳ್ಳಿ. ಆ, ಇಲ್ಲಿ ಗಾಯತ್ರಿ ಅಮ್ಮನವರೇ ಸಾಕ್ಷಿಯಾಗಿದ್ದಾರೆ, ಜೀವನದಲ್ಲಿ ಕಷ್ಟದಿಂದ ಹೊರಬಂದಿದ್ದು ಅವರೇ ಸಾಕ್ಷಿ. ಇಲ್ಲಿ ಈ sri chakra yantra ಏನಿದೆ ಇದೇ ಸಾಕ್ಷಿ ಅವರನ್ನ ಜೀವನದಿಂದ ಕಷ್ಟದಿಂದ ಹೊರಗಡೆ ಕರ್ಕೊಂಡ್ಬರೋದಕ್ಕೆ. ಹಾಗಾಗಿ ಈ ಮಕರ ಸಂಕ್ರಾಂತಿಯ ದಿನ ವೀಕ್ಷಕರೇ, ಮಕರ ಸಂಕ್ರಾಂತಿಯ ದಿನ ಅಮೃತ ಸಿದ್ಧಿ ಯೋಗ ಬಂದಿದೆ. ಅವತ್ತು ನಾವು ಸಹಸ್ರಾರು ಸಂಖ್ಯೆಯಲ್ಲಿ sri chakra ಯಂತ್ರವನ್ನ lakshmi ಕುಬೇರ ಯಾಗದಲ್ಲಿಟ್ಟು ಪೂಜೆ ಮಾಡಿಸ್ತಾ ಇದ್ದೀನಿ.
ದೇವ್ರಿಗೆ ಮಾಡಿ ಕೆಟ್ಟವ್ರಿಲ್ಲ, ದೇವರೇ ಯಾವತ್ತೂ ನಮ್ಗೆ ಡೈರೆಕ್ಟ್ ಆಗಿ ಬಂದು ಸಹಾಯ ಮಾಡೋದಿಲ್ಲ, ಯಾವ್ದೋ ಒಂದು ರೂಪದಲ್ಲಿ ಕಳಿಸ್ತಾರೆ. ಅದು ನಮ್ ಗುರೂಜಿಗಳು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನಾನು ಇವತ್ತು ನನ್ನ ಜೀವನದಲ್ಲಿ ನಾನು ಏನಾದ್ರು ಗೆದ್ದಿದ್ದೀನಿ ಅಂತಂದ್ರೆ ಅದಕ್ಕೆ ನಮ್ ಗುರುಜಿನೇ ಸಾಕ್ಷಿ. ನಮ್ಗೆ ಜೀವನದಲ್ಲಿ ಉಳ್ದಿರೋ ಈ ಒಂದು ಮೂವತ್ತು ಪರ್ಸೆಂಟ್ ಮಾತ್ರ ನಾನು ಕೆಲಸ ಮಾಡ್ಬೇಕಾದ ಕೆಲಸಗಳಿದೆ. ಎಪ್ಪತ್ತು ಪರ್ಸೆಂಟ್ ಕೆಲಸ ಮಾಡ್ರೆ ನಾನು ಇನ್ನು ಮೂವತ್ತು ಪರ್ಸೆಂಟ್ ಖಂಡಿತ ಮಾಡೇ ಮಾಡ್ತೀನಿ.
ಹೆಮ್ಮೆ ಅನ್ನಿಸ್ತಾ ಇದೆ ನನಗಂತೂ. ಆ ಅಮ್ಮನವ್ರಿಗೆ ಎಷ್ಟು ಕೋಟಿ ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು ಅಂತ ಹೇಳ್ತಾ, ಆ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಆ, ಈ ಸ್ಟುಡಿಯೋದಿಂದ ಗಾಯತ್ರಿ ಅಮ್ಮನವ್ರನ್ನ ಬೀಳ್ಕೊಡ್ತಾ, ಮತ್ತೆ ಮುಂದಿನ ವೀಕ್ಷಕರು sri chakra ಯಂತ್ರವನ್ನು ಪೂಜೆ ಮಾಡಿ ಗೆಲುವು ಕಂಡಂತ ವೀಕ್ಷಕರ ಜೊತೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಗುರುಜಿ ಇರ್ತೀನಿ. ಮತ್ತೆ ತಪ್ಪದೇ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ದಾರಿದೀಪ ಕಾರ್ಯಕ್ರಮದಲ್ಲಿ ಹಾಜರಾಗ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಒಳಿತಾಗ್ಲಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಓಂ ನಮೋ ಭಗವತೆ ವಾಸುದೇವಾಯ.